Hi friends, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಲೋಕಸಭಾ ಎಲೆಕ್ಷನ್ನ ನಾಲ್ಕು ಹಂತ ಮುಗ್ದಾಗಿದೆ. ಈಗ ಐದನೇ ಹಂತದ ಎಲೆಕ್ಷನ್ ನಡಿಬೇಕಾಗಿದೆ. ಆದ್ರೆ ಈಗಾಗಲೇ ಕೇಂದ್ರದಲ್ಲಿ ಮೋದಿ ಅಧಿಕಾರಕ್ಕೆ ಬರೋದು ಪಕ್ಕಾ, ಈಗಾಗಲೇ ಸರಳ ಬಹುಮತ ಬಂದಾಗಿದೆ ಅಂತ Amit shah Annamali ಹೇಳಿದ್ರೆ, ಇತ್ತ ದೇಶದಲ್ಲಿ BJP ಅಸ್ತಿತ್ವ ಅಲ್ಲಾಡುತ್ತೆ, ಮೋದಿ ನಾನೂರು ಸೀಟ್ ಪಡೆಯಲ್ಲ ಅನ್ನುವಂತಹ ಮಾತುಗಳು ಕೇಳ್ತಾ ಇದೆ. ಇದರ ಜೊತೆಗೆ Karnataka ದಲ್ಲೂ BJP ಅನೇಕ ಸೀಟ್ಗಳನ್ನ ಕಳೆದುಕೊಳ್ಳುತ್ತೆ, ಕೆಲವು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ರಿಸಲ್ಟ್ ಬರುವ ಮುಂಚೆಯೇ ರಿಸಲ್ಟ್ ಕುರಿತು ಏನೆಲ್ಲ ಪ್ರಿಡಿಕ್ಷನ್ ನಡೀತಾ ಇದೆ ನೋಡೋಣ. ಮೊದಲಿಗೆ Karnataka ದಲ್ಲಿ ಏನಾಗ್ತಾ ಇದೆ ಸ್ನೇಹಿತರೆ, ದೇಶದಾದ್ಯಂತ ಲೋಕಸಭಾ ಚುನಾವಣಾ ಕಾವು ಜೋರಾಗಿದೆ. Karnataka ದಲ್ಲಿ ಈಗಾಗಲೇ ಎರಡು ಹಂತದಲ್ಲಿ ಚುನಾವಣೆ ನಡೆದಿದ್ದು, ಚುನಾವಣೆಯ ಬಳಿಕ ಸೋಲು ಗೆಲುವಿನ ಲೆಕ್ಕಾಚಾರ ರಾಜಕೀಯ ಪಾಳೆಯದಲ್ಲಿ ಕೇಳಿ ಬರ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಂಚ ಗ್ಯಾರಂಟಿಗಳನ್ನು ನೀಡುವ ಮೂಲಕ ನೂರ ಮೂವತ್ತೈದು ಸ್ಥಾನಗಳನ್ನು ಗೆದ್ದು ಅಧಿಕಾರಕ್ಕೆ ಬಂದಿರುವಂತಹ ಕಾಂಗ್ರೆಸ್ಗೆ ಲೋಕಸಭಾ ಚುನಾವಣೆ ಪ್ರತಿಷ್ಠೆಯ ಕಣವಾಗಿದೆ. ಇತ್ತ ವಿಧಾನಸಭಾ ಚುನಾವಣೆಯಲ್ಲಿ ಸೋಲು ಕಂಡಂತಹ BJP ಹಾಗೂ ಜೆಡಿಎಸ್ ಲೋಕಸಮರಕ್ಕೆ ಮೈತ್ರಿಯಾಗಿದ್ದು, ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲುವಂತಹ ವಿಶ್ವಾಸದಲ್ಲಿ ಕಮಲ ಇದೆ. ಇನ್ನು ಇತ್ತ ಗ್ಯಾರಂಟಿ ಯೋಜನೆಯಿಂದಾಗಿ ರಾಜ್ಯದ ಜನತೆ ನಮ್ಮ ಕೈಯನ್ನ ಹಿಡಿತಾರೆ ಎಂಬ ವಿಶ್ವಾಸದಲ್ಲಿ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಏನಾಗಿತ್ತು ಅಂತ ಅಂದ್ರೆ, ಕಾಂಗ್ರೆಸ್ ಕೇವಲ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿತ್ತು. ಆದ್ರೆ ಈ ಬಾರಿ ಕಾಂಗ್ರೆಸ್ ಹೈಕಮಾಂಡ್ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತು ಕ್ಷೇತ್ರಗಳನ್ನ ಗೆಲ್ಲುವಂತಹ ಟಾರ್ಗೆಟ್ ನೀಡಿದೆ. ಅದರಂತೆ ಸಚಿವರುಗಳಿಗೆ ಮುಖ್ಯಮಂತ್ರಿ Siddaramaiah ಹಾಗೂ DK Shivakumar ಅವರು ಹೆಚ್ಚು ಸ್ಥಾನಗಳನ್ನ ಗೆಲ್ಲುವ ನಿಟ್ಟಿನಲ್ಲಿ ಜವಾಬ್ದಾರಿಯನ್ನ ನೀಡಿದೆ. ಇನ್ನು ಮುಖ್ಯಮಂತ್ರಿ Siddaramaiah ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರು ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದು, ಕಾಂಗ್ರೆಸ್ ಸುಲಭವಾಗಿ ಏಳರಿಂದ ಎಂಟು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಬಹುದು ಅಂತ ತಿಳಿದು ಬಂದಿದೆ. ಹಾಗಾದ್ರೆ ಯಾವೆಲ್ಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವು ಸುಲಭ? ಚಾಮರಾಜನಗರ, ಇಲ್ಲಿ ಕಾಂಗ್ರೆಸ್ ಪಕ್ಷ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಚಿತ್ರದುರ್ಗದಲ್ಲೂ ಕೂಡ ಕಾಂಗ್ರೆಸ್, ಕಲಬುರಗಿಯಲ್ಲಿ ಕಾಂಗ್ರೆಸ್ ಅಂತ ಹೇಳಲಾಗ್ತಾ ಇದೆ. ಕೊಪ್ಪಳದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಒಂದ್ ದೊಡ್ಡ ಆತ್ಮವಿಶ್ವಾಸ ಇದೆ. ಇನ್ನು ಬೆಳಗಾವಿಯಲ್ಲೂ ಕೂಡ ಕಾಂಗ್ರೆಸ್, ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಬರಬಹುದು ಅನ್ನೋದಕ್ಕೆ ಫಿಫ್ಟಿ ಫಿಫ್ಟಿ ನಂಬಿಕೆ ಇದೆ. ಅಂದ್ರೆ ಬಂದ್ರೂ ಬರಬಹುದು, ಬರ್ದೇನೂ ಇರಬಹುದು ಅಷ್ಟೇ. ಆ ತರದಲ್ಲಿ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇದೆ. ಇನ್ನು ದಾವಣಗೆರೆ, ಇಲ್ಲೂ ಕೂಡ ಕಾಂಗ್ರೆಸ್ ಬರಬಹುದು, ಬರ್ದೇ ಇರಬಹುದು, ಅಂದ್ರೆ ಫಿಫ್ಟಿ ಫಿಫ್ಟಿ ಇದೆ. ಆದ್ರೆ ಈ ಪ್ರಿಡಿಕ್ಷನ್ ಎಷ್ಟು ಸರಿಯಾಗುತ್ತೆ ಅನ್ನೋದು ಜೂನ್ ನಾಲ್ಕಕ್ಕೆ ಗೊತ್ತಾಗೋದು. ಇದೀಗ ಕೇಂದ್ರದಲ್ಲಿ ಮೋದಿ ಮತ್ತೆ ಅಧಿಕಾರಕ್ಕೆ ಬರ್ತಾರಾ? ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಮಾತು ಸತ್ಯ ಆಗುತ್ತಾ? ಇಲ್ಲಿ ಯಾವ ರೀತಿಯ ಪ್ರಿಡಿಕ್ಷನ್ ನಡೀತಾ ಇದೆ ನೋಡೋಣ. ಸ್ನೇಹಿತರೆ, ಸತತ ಮೂರನೇ ಬಾರಿಗೆ ಅಧಿಕಾರಕ್ಕೇರುವ ವಿಶ್ವಾಸದಲ್ಲಿ ಆಡಳಿತಾರೂಢ BJP ಇದ್ರೆ, ಇಂಡಿಯಾ ಒಕ್ಕೂಟದ ಮೂಲಕ ಸ್ಪರ್ಧೆ ಮಾಡಿರುವಂತಹ ಕಾಂಗ್ರೆಸ್ ಕೂಡ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯುವಂತಹ ಕನಸನ್ನ ಕಾಣ್ತಾ ಇದೆ. BJP ಈ ಬಾರಿ ನಾನ್ನೂರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಗೆಲ್ಲುವಂತಹ ವಿಶ್ವಾಸದಲ್ಲಿದೆ. ಪ್ರಮುಖ ರಾಜಕೀಯ ವಿಶ್ಲೇಷಕ PrashanthKishor ಲೋಕಸಭಾ ಚುನಾವಣಾ ಫಲಿತಾಂಶದ ಭವಿಷ್ಯವನ್ನ ನುಡಿದಿದ್ದಾರೆ. ಇವ್ರು ಏನ್ ಹೇಳಿದ್ದಾರೆ, PrashanthKishor ಅವರ ಲೆಕ್ಕಾಚಾರ ಏನು ನೋಡೋಣ.
ಇತ್ತೀಚೆಗೆ ನೀಡಿರುವಂತಹ ಸಂದರ್ಶನವೊಂದರಲ್ಲಿ ಭಾರತೀಯ ಜನತಾ ಪಕ್ಷವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮುನ್ನೂರರ ವ್ಯಾಪ್ತಿಯಲ್ಲಿ ಸ್ಥಾನಗಳನ್ನ ಪಡೀತದೆ ಅಂತ ಹೇಳಿದ್ದಾರೆ. BJP ಪಕ್ಷದ ಸ್ಥಾನಗಳು ಕುಸಿಯಲು ಯಾವುದೇ ರೀತಿಯಾದಂತಹ ಒಂದು ನಿರ್ದಿಷ್ಟ ಕಾರಣಗಳಿಲ್ಲ ಅಥವಾ ಬಲವಾದ ಕಾರಣಗಳಿಲ್ಲ. ಇದೇ ಕಾರಣದಿಂದ BJP ಸೋತು ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಇನ್ನು ಅನೇಕ ಟೀಕೆಗಳಾಗಿರಬಹುದು ಮತ್ತೆ ಚರ್ಚೆಗಳ ನಂತರ ಉತ್ತರ ಮತ್ತು ಪಶ್ಚಿಮದಲ್ಲಿ BJP ಯ ಸ್ಥಾನಗಳಲ್ಲಿ ಯಾವುದೇ ಕುಸಿತವನ್ನ ನಾನು ನೋಡ್ತಾ ಇಲ್ಲ. ದಕ್ಷಿಣ ಮತ್ತು ಪೂರ್ವದಲ್ಲಿ BJP ಯ ಮತ ಹಂಚಿಕೆ ಮತ್ತು ಸ್ಥಾನಗಳು ಹೆಚ್ಚಾಗ್ತವೆ. ಇದನ್ನು ಸೇರಿಸಿದ್ರೆ ಇಂದು BJP ಯ ಸುಮಾರು ಮುನ್ನೂರು ಸೀಟ್ಗಳನ್ನ ಗೆಲ್ಲಲಿದೆ. ಇದರಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ ಅಂತ ಖಾಸಗಿ ಸುದ್ದಿ ಸಂಸ್ಥೆಗೆ ನೀಡಿದ ಸಂದರ್ಶನದಲ್ಲಿ ತಿಳಿಸಿದ್ದಾರೆ. ಇನ್ನು ಉತ್ತರ ಮತ್ತು ಪಶ್ಚಿಮದಲ್ಲಿ BJP ಗೆ ಕನಿಷ್ಠ ನಷ್ಟವಾಗಲಿದ್ದು, ಪಶ್ಚಿಮ ಬಂಗಾಳ, ಒಡಿಶಾ, ತೆಲಂಗಾಣ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಲ್ಲಿ ಲಾಭವಾಗಲಿದೆ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನು ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ BJP ನೇತೃತ್ವದ ಎನ್ಡಿಎಗೆ ಭಾರಿ ಲಾಭವಿದೆ ಅಂತ ಹೇಳಿದ್ದಾರೆ. ಯಾರೂ ಕೂಡ ನಾನೂರು ಸೀಟ್ಗಳನ್ನ ಪಡೆಯುವ ಸಾಧ್ಯತೆ ಇಲ್ಲ ಅಂತ PrashanthKishor ಅವರು ಹೇಳಿದ್ದಾರೆ. ಇನ್ನು ಭಾರತದಲ್ಲಿ ಪ್ರತಿಪಕ್ಷಗಳು ದುರ್ಬಲವಾಗಿಲ್ಲ, ಆದ್ರೆ BJP ವಿರುದ್ಧ ಸ್ಪರ್ಧಿಸ್ತಾ ಇರುವಂತಹ ಪಕ್ಷಗಳು ಹಾಗೆ ಕಾಣ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು BJP ನಾನ್ನೂರು ಸೀಟನ್ನ ಗೆಲ್ಲಲು ಸಾಧ್ಯವಿಲ್ಲ ಅಂತಂತ ಹೇಳಿರುವ ಅವರು, ಇದು ಕೇವಲ ಪಕ್ಷದ ಕಾರ್ಯಕರ್ತರಿಗೆ ನೀಡುವ ಘೋಷಣೆಯಾಗಿದೆ ಅಂತ ಹೇಳಿದ್ದಾರೆ. ಇನ್ನು BJP ಗೆ ನಾನ್ನೂರು ಸ್ಥಾನಗಳು ಬರೋದಿಲ್ಲ, ಹಾಗಂತ ಇನ್ನೂರು ಸ್ಥಾನಗಳಿಗೆ ಕುಸಿತದೆ ಅಂತ ಇದರ ಅರ್ಥ ಅಲ್ಲ. ಇದು ಆಗ್ಬೇಕಂತ ಆದ್ರೆ, ಅಂದ್ರೆ ಇನ್ನೂರು ಸ್ಥಾನಕ್ಕೆ ಕುಸಿಬೇಕು ಅಂತ ಆದ್ರೆ ಉತ್ತರ ಮತ್ತು ಪಶ್ಚಿಮದಲ್ಲಿ BJP ನೂರು ಸ್ಥಾನಗಳನ್ನ ಕಳೆದುಕೊಳ್ಬೇಕಾಗ್ತದೆ ಅಂತ PrashanthKishor ವಿವರಿಸಿದ್ದಾರೆ. ಇನ್ನು ಇಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿ ಅಂದ್ರೆ BJP ಚಾರ್ ಸೋ ಪಾರ್ ಅನ್ನುವಂತಹ ಘೋಷವಾಕ್ಯಕ್ಕೆ ಕುಂದುಂಟು ಮಾಡುವ ಪರಿಸ್ಥಿತಿ ಎದುರಾಗ್ತಾ ಇದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇವೆ. ಈಗ ನಡೆದಿರುವಂತಹ ನಾಲ್ಕು ಹಂತಗಳ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಆಗಿರುವ ಲಕ್ಷಣಗಳು ಕಂಡು ಬರ್ತಾ ಇವೆ. ಪ್ರಧಾನಿ Narendra Modi ಮಾತುಗಳೇ ಸೋಲಿನ ಸುಳಿವನ್ನ ಕೊಡ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಪ್ರಧಾನಿ Narendra Modi ಕಳೆದ ಎರಡು ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ದೇಶ ರಕ್ಷಣೆ ಸೇರಿದಂತೆ ಜಾಗತಿಕ ಮಟ್ಟದಲ್ಲಿ ಭಾರತದ ಸ್ಥಾನಮಾನ, ಆರ್ಥಿಕತೆ ಸೇರಿದಂತೆ ದೇಶವನ್ನ ಮುನ್ನಡೆಸಲು ನಾವು ಸಮರ್ಥರು ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ಇಷ್ಟು ದಿನ ಮಾಧ್ಯಮಗಳಿಂದ ಅಂತರವನ್ನ ಕಾಯ್ದುಕೊಂಡಿದ್ದ ಪ್ರಧಾನಿ Narendra Modi ಸೋಲುವ ಭೀತಿಯಿಂದ ಮಾತುಗಳ ಸರಣಿಯಲ್ಲಿ ಹಳಿಯನ್ನ ತಪ್ತಾ ಇದ್ದಾರೆ. ಮಾತು ಮಾತುಗಳಿಗೂ ವಿವಾದಗಳನ್ನ ಮೈ ಮೇಲೆ ಎಳೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ Congress ಸರ್ಕಾರ ಅಸ್ತಿತ್ವಕ್ಕೆ ಬಂದ್ರೆ ಮಾಂಗಲ್ಯಗಳನ್ನ ಕಸಿದುಕೊಳ್ಳುವ ಕೆಲಸವನ್ನ ಮಾಡ್ತಾರೆ ಎನ್ನುವ ಮೂಲಕ ಮಾತನ್ನ ಹರಿಬಿಟ್ಟಿದಂತಹ ಪ್ರಧಾನಿ ಮೋದಿ Congress ಸರ್ಕಾರ ಅಸ್ತಿತ್ವಕ್ಕೆ ಬಂದ್ರೆ ಇಡೀ ಭಾರತದ ಸಂಪತ್ತನ್ನ ಕೇವಲ ಮುಸ್ಲಿಮರಿಗೆ ಹಂಚಿಕೆ ಮಾಡ್ತಾರೆ ಎನ್ನುವ ಮೂಲಕ ಹಿಂದೂಗಳ ಮತ ಕ್ರೋಢೀಕರಣಕ್ಕೆ ಮುಂದಾಗಿದ್ರು. ಆ ಬಳಿಕ ಮುಸ್ಲಿಮರಿಗೆ ದೇಶದ ಸಂಪತ್ತನ್ನ ಹಂಚಿಕೆ ಮಾಡ್ತಾರೆ ಅನ್ನುವ ಮಾತು ಅತ್ಯಂತ ಚರ್ಚೆ ಸ್ವರೂಪವನ್ನ ಪಡ್ಕೊಳ್ತಾ ಇತ್ತು. ತನ್ನ ಹೇಳಿಕೆಯಿಂದ ನಂತರ ಮೋದಿಯವರು ಯೂಟರ್ನ್ ಅನ್ನ ಹೊಡೆದ್ರು ಡ್ಯಾಮೇಜ್ ಕಂಟ್ರೋಲ್ ಮಾಡೋಕೆ. ಏನು ಮುಸ್ಲಿಮರ ಮತಗಳನ್ನ ಕಳೆದುಕೊಳ್ಳುವ ಭೀತಿಯಲ್ಲಿ ಪ್ರಧಾನಿ Narendra Modi ನಾನು ಮುಸ್ಲಿಮರನ್ನ ಉದ್ದೇಶಿಸಿ ಹೇಳಿದ್ದಲ್ಲ, ನಾನು ಎಲ್ಲಿಯೂ ಕೂಡ ಹಿಂದೂ ಮುಸ್ಲಿಂ ಎನ್ನುವ ಬಗ್ಗೆ ಹೇಳಿಲ್ಲ ಅಂತ ಅಂದಿದ್ದಾರೆ. ಅಂದ್ರೆ ಪ್ರಧಾನಿ ಮೋದಿ ಅವರ ಮಾತಿನಲ್ಲಿಯೇ ಸೋಲಿನ ಭಯ ಇದೆ ಅನ್ನುವಂತಹ ವಿಶ್ಲೇಷಣೆಗಳು ಹೊರಬೀಳ್ತಾ ಇವೆ. ಇನ್ನು Congress ಪಕ್ಷ ಮುಸ್ಲಿಂ ಸಮುದಾಯದ ಓಲೈಕೆ ಮಾಡ್ತದೆ ಅನ್ನೋದನ್ನ ಹೇಳಲು ಇಡೀ ಭಾರತದ ಕ್ರಿಕೆಟ್ ತಂಡದಲ್ಲಿ ಕೇವಲ ಮುಸ್ಲಿಮರನ್ನು ಸೇರಿಸಿಕೊಂಡು ಆಟ ಆಡಿಸ್ತಾ ಇದ್ದಾರೆ ಅನ್ನುವ ಮೂಲಕ ಪ್ರಧಾನಿಯವರು ಮತ್ತೊಂದು ಕಾಂಟ್ರವರ್ಸಿಯನ್ನ ತಮ್ಮ ಮೇಲೆ ಎಳೆದುಕೊಂಡಿದ್ರು. ಇದು ಪ್ರಧಾನಿ ಸ್ಥಾನಕ್ಕೆ ತಕ್ಕುದಾದ ಮಾತುಗಳಲ್ಲ ಅನ್ನುವಂತಹ ಒಂದು ಮಾತು ಸಹ ಕೇಳಿ ಬಂತು. ಇನ್ನು ಒಟ್ಟಾರೆಯಾಗಿ Narendra Modi ಅವರು ಈ ರೀತಿಯಾಗಿ ಏನೇನೋ ಮಾತನಾಡ್ತಾ ಇರೋದಕ್ಕೆ ಭಾರತೀಯ ಜನತಾ ಪಾರ್ಟಿ ಸೋಲಿನ ಸುಳಿಗೆ ಸಿಲುಕ್ತಾ ಇದೆ ಅನ್ನುವಂತಹ ಚರ್ಚೆಗಳು ಕೂಡ ಶುರುವಾಗಿದೆ. ಇನ್ನು BJP ನಿರೀಕ್ಷೆಯಂತೆ ಮತದಾರರು ಹಕ್ಕು ಚಲಾವಣೆ ಮಾಡಿಲ್ಲ ಅನ್ನೋದು ಕಾಣಿಸ್ತಾ ಇದೆ. ಇನ್ನು ಚುನಾವಣೋತ್ತರ ಸಮೀಕ್ಷೆಗಳು BJP ವಿರುದ್ಧ ಬರುವ ಸಾಧ್ಯತೆ ಇರುವ ಕಾರಣಕ್ಕೆ ಮೋದಿ ಮಾತುಗಳು ಮಿತಿಯನ್ನ ಮೀರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ನಾಲ್ಕು ಹಂತಗಳ ಚುನಾವಣೆಯ ನಂತರ ಪ್ರಧಾನಿ Narendra Modi ಈಗಾಗಲೇ ಲೋಕಸಭೆಯಲ್ಲಿ ಪೂರ್ಣ ಬಹುಮತವನ್ನ ಪಡೆದಿದ್ದಾರೆ ಅಂತ ಕೇಂದ್ರ ಗೃಹ ಸಚಿವ Amit shah ಹೇಳಿದ್ದಾರೆ. ಇನ್ನು ತಮಿಳುನಾಡು BJP ಅಧ್ಯಕ್ಷ ಕೆ Annamali ಅವರು BJP ಈಗಾಗಲೇ ಸರಳ ಬಹುಮತದ ಸಂಖ್ಯೆಯನ್ನ ದಾಟಿದೆ ಅಂತ ಹೇಳಿಕೆ ನೀಡಿರೋದು ಕುತೂಹಲವನ್ನ ಕೆರಳಿಸಿದೆ. ಈಗ ಬರೀ ನಾಲ್ಕು ಹಂತದ ಮತದಾನ ಮುಗ್ದಿದ್ದು, ಇನ್ನು ಮೂರು ಹಂತದ ಮತದಾನ ಉಳಿದಿದೆ. ಉತ್ತರ ಪ್ರದೇಶ, ಮಹಾರಾಷ್ಟ್ರದಲ್ಲಿ ಮುಂದಿನ ಹಂತಗಳಲ್ಲಿ ಚುನಾವಣೆ ನಡೀತಾ ಇದೆ. ಇದರ ನಡುವೆ Annamali ಅವರು ಈ ರೀತಿಯಾದ ಹೇಳಿಕೆಯನ್ನ ಕೊಟ್ಟಿರೋದ್ರ ಹಿಂದಿನ ಲೆಕ್ಕಾಚಾರ ಏನು? ದಕ್ಷಿಣ ಭಾರತದಲ್ಲಿ BJP ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲುತ್ತಾ ಅನ್ನುವಂತಹ ಅನುಮಾನ ಕೂಡ ಮೂಡಿದೆ. ಆದ್ರೆ ಈ ಅನುಮಾನ, ಈ ಬಾರಿ ನಿರೀಕ್ಷಿತ ಫಲಿತಾಂಶ BJP ಪಕ್ಷಕ್ಕೆ ಬರೋದಿಲ್ಲ ಅನ್ನುವಂತಹ ಚರ್ಚೆಗಳು, ಈ ಪ್ರಿಡಿಕ್ಷನ್ಗಳಿಗೆಲ್ಲ ಉತ್ತರ ಸಿಗೋದು ಜೂನ್ ನಾಲ್ಕರಂದೇ. ಇದೆಲ್ಲ ಪ್ರಿಡಿಕ್ಷನ್ ಆಗಿರಬಹುದು. ಈ ಪ್ರಿಡಿಕ್ಷನ್ ಮೀರಿ ಇನ್ನೇನೋ ಮ್ಯಾಜಿಕ್ ಆಗೋಕ್ಕೂ ಎಲ್ಲ ಸಾಧ್ಯತೆಗಳಿವೆ. ಈ ವರದಿ ಬಗ್ಗೆ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.